ಚಂದಾಗಿ ಹೆಚ್ಚು ಕೈಯ.
ಹ್ಞೂ ಇಟ್ಟೋತನ ಕಾಲು ಇಚ್ಕಿನಿ, ಕೈ ಈಚಕಾತನ, ಬರೀ ಇದಾತ ಕೈ ಈಚಕ ಕಾಲು ಈಚಕ ಅಂತೇಳಿ.
ಏಯ್ ಯಾಕ ಆ ಒದ್ದತಾ ಒದ್ನಂದ್ರ ಅಲ್ಲಿ ಹೋಗಿ ಬಿದ್ದು ನಡನ ಮುರ್ಕೋತಿ. ಮತ್ತು ನಂದು ಸೇವೆ ಮಾಡ್ದ ಮತ್ತೆ ಅವ್ನು ಮಾಡ್ತಿ? ಹಾಂ, ಗಂಡದ್ ಮಾಡ್ದ ಗಂಡದ್ ಮಾಡಿದ್ರೆ ಪುಣ್ಯ ಬರ್ತೈತಿ. ಒಂದು ಕೈ ಇಚ್ಕಾಕ್ ಬೇಡ, ಒಂದು ಕಾಲು ಇಚ್ಕಾಕ್ ಬೇಡ. ಕಳ್ ಬಿಡ ನಾಯಿಗತೆ ಯಾರಿಗಿಡ್ಕೊಂತ ನಾಯಿಗತೆ ಇಚ್ಕವನು.
ಹ್ಞೂ ಹಿಡ್ದಿನ ನಿಮ್ದ ಸೇವೆ ಮಾಡೇ ಮಾಡೇ ಬಂತ ನನಗೆ. ಹಾಂ ಅತ್ತಿ ಯಾಕ ಅಟ್ಟ ಜೋರ್ಲೆ ಕರೆಯಕತ್ತಿ ಇಲ್ಲೇ ಕುಂತಾವ ಕೊನ್ಯಾಗ? ಹಾಂ ಹ್ಞೂ ಜೋರ್ಲೆ ಕರೆದ್ರನ್ನ ಕಿವಿ ಕೇಳ್ತಾವ, ಇಲ್ಲಾಂದ್ರೆ ಕಿವಿನ ಕೇಳೋದಿಲ್ಲವ.
ಏಯ್ ಯಾಕ ನ್ಯಾಲ್ಗೆ ಉದ್ದಾಕತ್ತತಿ? ಅತ್ತಿಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಖಬರಿಲ್ಲ ನಿನಗ? ಮಾವ ಇಲ್ಲೇ ಕುಂತಾನ, ಮಾವನ ಅಂಜಿಕೆ ಅನ್ನೋದು ಒಂದು ಈಟು ಇಲ್ಲ ನಿನಗ? ಹಾಂ, ಅತ್ತಿದಂತೂ ಅಂಜಿಕೆ ಇಲ್ಲ. ಆಕಿಗೆ ಹೆಂಗೆ ಬೇಕು ಹಂಗೆ ಮಾತಾಡೋದು, ಏನು ಬೇಕು ಅನ್ನೋದು, ಏಕೋಚನ್ಲೆ ಮಾತಾಡೋದು, ಇದನ್ನ ಕಲ್ಸ್ಯಾರ ನಿಮ್ಮಪ್ಪ ನಿಮ್ಮವ್ವ.
ಮಾವ ನೀವು ಮೊದಲ ಸೊಸಿಗೆ ಮರ್ಯಾದೆ ಕೊಡೋದು ಕಲ್ಕೋರಿ. ನಾನು ಮಾವ ಅತ್ತಿ ಅಂತಾನ ಕರೆಯಕತ್ತಾನೆ, ಬ್ಯಾರೆ ಏಕೋಚನ ಕರೆದ ನಿಮ್ಗೆ ಅವಮಾನ ಮಾಡಕತ್ತಿಲ್ಲ ನಾನು. ಏನ ಒಂದೀಟ್ರ ಕಿಮ್ಮತ್ ಅನ್ನೋದು ಇಟ್ಕೊಂಡ್ರಿ ನೀವು? ಹಾಂ ನಾನೇ ನೀವು ತಾವು ಅನ್ನೋದ ಮಾತಾಡಕತ್ತೇನೆ ನಿಮಗೆ. ಮರ್ಯಾದೆ ಕೊಟ್ಟ ಅತ್ತಿ ಅಂತ ಕರೆಯಕತ್ತೇನೆ ನಾನು. ಬೇರೆ ಏನಾರ ಕರ್ದ್ನ ಕಿವಿಗೆ ಏನಾರ ಕೇಳಿಸ್ತಾನ? ಅಲ್ರಿ ಕೆದರಿ ಕೆದರಿ ಜಗಳಕ್ಕೆ ಬರ್ತೀರಲ್ಲ ನೀವು. ಏನು ನಿಮ್ಗೆ ಈ ಮಂದಿ ಹೆಣ್ಮಕ್ಳು ಅಂದ್ರೆ ಏನು ಬಿಟ್ಟಿ ತಂದರ್ನ, ಏನು ಕೊಂಡ್ಕೊಂಬಂದ್ರ ನಮ್ಮನ್ನ?
ಯಾಕ ನಾಲಿಗೆ ಭಾಳ ಹರಿ ಉದ್ದು ಬಿಡಾಕತ್ತಿ? ಹಾಂ, ಇದ ಏನ ಸಲಿಗೇನ ಹೆಚ್ಚಾತ ನಿನಗೂ? ಇರ್ಲಿ ಇರ್ಲಿ, ಹೊಟ್ಟಿಲಿ ಅದಾಳ, ಏನು ಅನ್ಬಾರ್ದು ಮಾಡಬಾರ್ದು, ಸುಮ್ಮ ನನ್ನ ಪಾಡಿಗೆ ತಾ ಮಾಡ್ಕೊಂಡು ಹೊಂಟಾಳ, ಸುಮ್ಮ ಇದ್ರಾತಂತ ನಾನು ನನ್ನ ಪಾಡಿಗಿದ್ರ ಕೆದ್ರ ಜಗಳ ತೆಗಿಕತ್ತಿಯಲ್ಲ, ಯಾಕ ಕಾಲ್ ಕಡಿಯಾಕತ್ತಾನೆ ಜಗಳಕ್ಕ?
ನೆಟ್ಟಗ ಮಾತಾಡ್ರಿ ಮಾವ. ಏನ ಕಾಲ್ ಕಡಿಯಾಕತ್ತತಿ, ಅದಾಗತ್ತತಿ ಇದಾಗತ್ತತಿ, ಸೊಸಿ ಜೋಡಿ ಮಾತಾಡೋ ಮಾತನ ಇವು? ಹಾಂ ಏನು ಮಾತಾಡಕತ್ತೀರಿ ನೀವು? ಒಂದು ಈಟ್ರ ನಿಮಗೆ ಕಿಮ್ಮತ್ ಅನ್ನೋದೈತಿ. ಏನು ಮಾಡಿದಿರಿ ನೀವು ಹೊಲಸ್ ತಂದೆಗ? ಯಾಕಲೆ ಊರು ಬಿತ್ರಿ? ಏನು ಮಾಡಿದವು ನಾವು? ನೆಟ್ಟಗ ಮಾತಾಡ. ಮೂವತ್ತೆರಡು ಹಲ್ಲು ಉದುರ್ಸೇನ ಅವನು ಒಂದ ಕೊಟ್ಟನಂದ್ರ ಕಪಾಳಗೆಡ್ಡಿಗೆ. ಇಲ್ಲದ ಮಾತಾಡಕ್ ಬಂದಾಳೆ ಇಲ್ಲಿ ನೋಡು. ನಿಂದ ಎಟ್ಟೈತೆ ಅಡಿಗೆ ಮನ್ಯಾಗ ಅಟ್ಟ ಸಗಣ ಹೋಗಿದ್ದು ಸಗಣಿ ಬುಟ್ಟಿ ಹೊತ್ಕೊಂಡು ಇಲ್ಲೇ ಬಂದಿಯಲ್ಲ ಕ್ವಾನಿಗೆ. ತಲೆಯಾಗೇನು ಬುದ್ಧಿ ಇಟ್ಟು ಇದನ್ನ ಕಲ್ಸ್ಯಾರ ನಿಮ್ಮಪ್ಪ ನಿಮ್ಮವ್ವ? ಮತ್ತು ನಿನಗೆ ನಿಮ್ಮಪ್ಪ ನಿಮ್ಮವ್ವ ಇದನ್ನ ಕಲ್ಸ್ಯಾರನ? ಹಾಂ ನಿನಗೆ ನಿಮ್ಮಪ್ಪ ನಿಮ್ಮವ್ವ ಇದನ್ನ ಕಲ್ಸ್ಯಾರ? ನಾನು ಮರ್ಯಾದೆ ಕೊಡ್ಬೇಕು ಮರ್ಯಾದೆ ಕೊಡ್ಬೇಕು, ಎಟ್ಟಂತ ಮರ್ಯಾದೆ ಕೊಡ್ಲಿ? ಏನು ಮುಂದೆ ಮರ್ಯಾದೆ ಕೊಡೋ ಮಾತಾ ಇಲ್ಲಿನ. ಇನ್ನು ನಾನು ತಿರುಗಿ ನಿಲ್ತಾನೆ. ನಾ ಯಾಕೆ ಅಂಜಲಿ ನಿಮಗೆ? ನಾ ಯಾಕೆ ಅಂಜಲಿ? ಏನು ನಿಮ್ದೇನು ತಿಂದನೋ ಉಂಡನೋ ಏನೈತೆ? ನೀವು ಹೆಂಗೆ ಈ ಮನೆ ಸೊಸೆಯಾಗಿ ಬಂದ್ರಲ್ಲ, ನಾನು ಹಂಗೆ ಸೊಸೆಯಾಗಿ ಬಂದೇನೆ. ನೀವು ಹೆಂಗೆ ಇವ್ರಿಗೆ ಮೊದಲು ಮದುವೆ ಆಗಿ ಹಾಂ ಈ ಮನೆಗೆ ನಿಮ್ಮ ಅತ್ತೆ ಅದಾಳ ಹಿರಿಯಾಳ, ನಿಮ್ಮ ಅತ್ತಿದ ಎಲ್ಲ ಆಸ್ತಿ ಅಂತಸ್ತು ಮನಿ ಎಲ್ಲ ಈ ಮನಿ ಹಿರಿಯಾಳ ಹಾಕಿ ಆಕಿ ಇನ್ನ ನನ್ನ ಮೇಲೆ ಅಧಿಕಾರ ಚಲಾಯಿಸಲಿ, ನಿಮ್ಮ ಅಧಿ ನಿಮ್ಮ ಮೇಲೆ ಅಧಿಕಾರ ಚಲಾಯಿಸಲಿ ನಡಿತೈತಿ. ನೀವೆಂತ ಈ ಮನೆ ಸೊಸೆಯಾಗಿ ಬಂದರಿ, ಅತ್ತಿ ನೆಟ್ ಚಂದ ನೋಡ್ಕೊಂಡಿದ್ದೀರಿ. ಹಾಂ ಎಲ್ಲ ಗೊತ್ತೈತಿ ನನಗೆ. ಗಂಡಗ ಒಬ್ಬ ಒಬ್ಬ ಮಕ್ಕಳನ್ನ ಏರ್ಸೋದು, ಒಬ್ಬರ ಮಕ್ಕಳನ್ನ ಇಳ್ಸೋದು. ಹಾಂ ಯಾರು ದುಡ್ದು ತಂದ ಹಾಕ್ತಾನೋ, ಯಾರು ಚಂದಾಗೆ ಸಾಲಿ ಕಲ್ತಿರ್ತಾನೋ ಅವ್ನು ಏರ್ಸೋದೈತಿ. ಯಾರು ದುಡಿದಿಲ್ಲ ಮಾಡೋದಿಲ್ಲ ದುಃಖ ಬಡಿದಿಲ್ಲ ಹಿಂಗೆ ಇದನ್ನ ಮಾಡ್ಕೊಂತ ಹೋಗ್ತಾರಲ್ಲ ಅವ್ರನ್ನ ಏರ್ಸೋದೈತಿ. ಇಂಥದ ಕಲ್ತಾರನ ರೀತಿ ನಡ್ತಿ ಚಂದಂಗೆ ಮೊದಲ ರೀತಿ ನಡ್ತಿ ಕಲ್ಕೋರಿ. ಏನ ಇದನ್ನೇ ಕಲ್ತ್ಗಿತ್ತಾರಿ. ಅಯ್ಯಯ್ಯೋ ಊರ್ ಪಿಸ್ರಿ, ನನಗೆ ಕಲ್ಸಕ್ ಬಂದ್ಯೇನ? ಯಾಕ ಬಾಯಿಗಿನ ಹಲ್ಲು ಉದುರ್ಸ್ಲಿ, ನ್ಯಾರಿಗೆ ಉದ್ದ ಬಿಡಾಕತ್ತಿಯಲ್ಲ. ನೋಡೋಣ ನೋಡೋಣ ಅಂತ ಸುಮ್ಮ ಇದ್ರ ಏನು ಭಾಳ ಮಾತಾಡಕತ್ತಿ. ಎದ್ದು ಬಂದ ಒಂದು ಕೊಟ್ಟನೆ ಅಂದ್ರೆ ನೋಡ, ಏನ ಬಸರದೇನು ಸುಮ್ಮ ಬಿಟ್ಟಾನೆ, ಇಲ್ಲಾಂದ್ರೆ ನೋಡ್ ನೀನು.
ಮಂದಿ ಸ್ವಸ್ತ್ಯಾರ ನೋಡಕಲ್ಲಿ ಓಣ್ಯಾಗ ಹೆಂಗೆ ಬೇಕು ಹಂಗೆ ಮಾತಾ ಮಾಡ್ತಾರ ಕೆಲಸ. ಹಾಂ, ಮನ್ಯಾಗಿನ ಕೆಲಸ ಮಾಡಿ, ಹೊರಗಿನ ಕೆಲಸ ಮಾಡಿ, ದನಗಳ ಕೆಲಸ ಮಾಡಿ ಹೊಳ್ಳಿ ಹೊಲಕ್ಕೆ ಹೋಗಿ ಬರ್ತಾರೆ. ನಿನ್ನ ಹೊಲಕ್ಕೆ ಕಳ್ಸಾಕತ್ತೇವು, ಎರಡು ದಿನ ಹೊಲಕ್ಕೆ ಹೋದಂಗೆ ಮಾಡಿ ನಾಟಕ ಮಾಡಿ ಬಂದು ಮನ್ಯಾಗ ಬಿದ್ಲು. ಏನು ತ್ರಿಪುರ ಸುಂದ್ರಿ ಈಕಿನ ನೋಡ್ತಾರ ಓಣ್ಯಾಗಿನ ಮಂದಿ ಎಲ್ಲ. ಹಾಂ, ಬರಾಕತ್ತಾಳ ಹೀರೋಯಿನಿ ಅಂತ.
ಮಾವ ನೆಟ್ಗ ಮಾತಾಡ್ರಿ ನೀವು. ಏನ ಬೇಕಾಬಿಟ್ಟಿ ಮಾತಾಡಕ್ಕೆ ನೀವೇನು ರೊಕ್ಕ ಕೊಟ್ಟು ಕೊಂಡ್ಕೊಂಬಂದಿಲ್ಲ. ಮದ್ವೆ ಮಾಡ್ಕೊಂಡು ಹೌದನ್ನೋಂಗ ನಾಲ್ಕು ಮಂದಿ ಹಿರಿಯರ ಮುಂದೆ ಮದ್ವೆ ಮಾಡ್ಕೊಂಡು ಬಂದೇನ ನಾ ಇಲ್ಲಿ. ಏನ ಹೊಚ್ಚಲಕ್ಕೆ ಮಳಿ ಬಡ್ದು ನೀವು ಇಲ್ಲದ ಮಾತಾಡಕ್ಕೆ ಹೋಗ್ಬೇಡ್ರಿ ನನಗೆ. ಅಯ್ಯೇ ಏನು ಹೊಸಲ ಮಳಿ ಬಡ್ದೇನು ಹೊಸಲ ಹೊಡ್ಕೊಂಡು ಬಂದೇನ ಇಲ್ಲದ ಮಾತಾಡಕ್ಕೆ ಬಂದಾಳೆ ಇಲ್ಲಿ. ಏನಾತು, ಎದಕ್ಕೆ ಹರ್ಕೊಳತಿ ಹೇಳೀಗ? ಅತ್ತಿ ನೀವು ಕೆಟ್ಟ ಕೆಟ್ಟ ಪದ ಬಳಸ್ಬೇಡ್ರಿ ಏನ್ರಿ. ನಾನು ಅಷ್ಟು ಕೆಟ್ಟ ಕೆಟ್ಟದಾಗೆಲ್ಲ ನೀವು ನನಗೆ ಕಿಮ್ಮತ್ತಿಲ್ದಂಗೆ ಮಾಡೋದಕ್ಕೆ ನಾನು ಹೊಟ್ಟೆಗಿನ ಸಂಕಟಕ್ಕೆ ಇಟ್ಟು ಹೋದ್ರಾಕತ್ತನ್ನ. ಏನು ಮಾಡಿದಾರೆ ನೀವು? ಈಗ ನಾ ಸೆಗಣ ಹೋಗ್ಯಾಕ ಹೋದಾಗ ನಂಗೆ ಖಂಡಿತ ಏನು ಮಾಡಿದಾರೆ ನೀವು? ಏನು ಮಾಡಿಲ್ಲೇನ? ಏನು ಮಾಡಿದಾನ? ಏನು ಮಾಡಿದಾರೆ ನೀವು? ಅಯ್ಯಯ್ಯ, ಏನು ಹೊಡ್ಯಾಕ ಬರ್ತೀಯಲ್ಲೇ? ಏನು ಮ್ಯಾಲ ಬರಕತ್ತಿಲ್ಲ ಹಂಗ? ಯಾಕ? ನಾ ಯಾಕೆ ನಿಮ್ಮನ್ನ ಹೊಡೆದ ನನ್ನ ಕೈಗೆ ಕೊಳಂಕ ಅಂಟಿಸ್ಕೊಲಿ, ನನ್ನ ಕೈಗೆ ಕೊಳಕ್ ಮುಟ್ಟಿಸ್ಕೊಲಿ? ಇನ್ನು ಮುಂದೆ ಇದ್ದ ರೀತಿ ಇರ್ತಾನೆ ನಾನು. ಏನಂದ್ರೆ ಹೊಳ್ಳಿ ತಿರುಗಿ ತಿರುಗಿ ಅಂದ ಬಿಡ್ತಾನೆ ನಾನು. ಎಷ್ಟಂತ ಸಹಿಸ್ಕೊಳ್ಳಿ, ಎಷ್ಟಂತ ಸುಮ್ಮಿರ್ಲಿ? ಆ ನಿಮ್ಮ ಸಂಕಟನ, ನಿಮ್ಮ ಬೇಗಳಗಳನ್ನ, ನಿಮ್ಮ ಮಾತುಗಳನ್ನ, ನಿಮ್ಮ ಚುಚ್ಚು ಚುಚ್ಚು ಮಾತುಗಳನ್ನ ಎಷ್ಟಂತ ತಡ್ಕೊಳ್ಳಿ ನಾನು? ಏನು ಮಾಡಿದಾರೆ ನೀವು? ಅಡ್ಯಾಗ ಏನು ಒಗದು ಬಂದಿರಿ? ನಿನ್ನೆ ನಾ ಎಲ್ಲ ಹುಡ್ಕ್ಯಾಡಿ ಸಿಗಲಿಲ್ಲ ನನಗೆ ರವಾ ಉಂಡಿ ಶಂಕರಪಳೆ. ಹೋಗಿ ನಮ್ಮವ್ವ ಕಷ್ಟಪಟ್ಟು ಮಾಡಿ ತುಪ್ಪದಾಗ ನನ್ನ ಮಗಳು ತಿಂತಂತೇಳಿ ಸಾಕಷ್ಟು ತುಪ್ಪ ಅದು ಕೊಂಡು ಬೆಣ್ಣೆ ತರಿಸಿ ರವಾ ಉಂಡಿ ಹಾಂ ಮತ್ತು ಶಂಕರಪಾಳೆ ಮಾಡ್ಕೊಂಬಂದ್ರೆ ಅವ್ನು ಹೋಗಿ ಅಡಿ ಕಾಣಿಸಿ ಬಂದಿದ್ಯಲ್ಲ. ಮತ್ತು ಡೆಬ್ಬಿನೂ ಒಗಿಬೇಕು. ಡೆಬ್ಬಿ ನಮ್ಮ ಅವ್ವ ತಂದದ್ದನಲ್ಲ, ಅಂದ್ರೆ ಸ್ಟೀಲಿಂದ ಐತಿ ಉಪಯೋಗ ಬರ್ತದಂತ ಡೆಬ್ಬಿ ಇಟ್ಕೊಂಡ ಅವ್ನು ಒಗ್ಯಾಕ ನಿಮ್ದು ಏನು ಕಡಿಯಾಕತ್ತಿತ್ತು? ಹಾಂ, ನಾನು ಅದನ್ನು ತಿಂತಾನೆ, ನಾನು ತಿನ್ನಾಕ ಅದನ್ನು ತೊಗೊಂಡು ಬಂದೆ. ನಮ್ಮ ಅವ್ವ ಮಾಡಿಕೊಟ್ಟ ಅದನ್ನೇ ನಿಮಗೆ ತಿನ್ನಂದಿತ್ತ, ಏನು ನಿಮಗೆ ತಿನ್ನಂದಿತ್ತ, ಅವ್ರಿಗೆ ತಿನ್ನಂದಿತ್ತ, ಏನು ನಿಮ್ಮ ಮಗ ಕೊಡಾಕತ್ತಿದ್ನೆ ನಾನು? ನನಗಂತ ನಮ್ಮವ್ವ ಬಾ ಏನೋ ಬೈಕಿದೆ ಏನಾರ ಆಸೆ ಇರ್ತೈತೆ ಅಂತೇಳಿ, ಯವ್ವ ನೀನು ಏನರ ಜೀವನ ನೆನೆಸ್ತಾ ತಿನ್ನು ನನ್ನ ಮಗಳ ಅಂತೇಳಿ ನಮ್ಮವ್ವ ಅಲ್ಲಿಂದ ಮಾಡ್ಕೊಂಬಂದು ನಮ್ಮವ್ವ ಕೊಟ್ಟೈತಿ. ಅದನ್ನು ಓದ್ ಕಾಸ ಅಡಿ ಕಾಣಿಸಿದ್ಯಲ್ಲ, ಎಟ್ಟಾರ ನೀನು ಹೊಟ್ಟೆಗಿನ ಕಿಚ್ಚಿತ್ತದ. ಹೌದ್ಲೆ, ನಾನ ಬೇಕಂತ್ಲೆ ಬೇಕಂತ್ಲೆ ಓದ್ ಒಗದು ಬಂದ ನೋಡಿ. ಏನು ಮಾಡಾಕಿದಿ, ಏನು ಮಾಡಾಕಿದಿ ನೀನು? ನಿನ್ನಿಂದ ಏನಾಕೈತಿ? ಹಾಂ, ಏನು ಮಾಡಾಕಿದ್ಯಾ? ಇನ್ನು ಮುಂದೆ ಕೇಳಿನ ಹಬ್ಬ ಹುಣಿವಿ ಹರಿದಿನ ಅಂತ ಏನರ ಮಾಡಂತಾನ. ಅವಾಗ ಹೇಳ್ತಾನ ಬರೀ ಅನ್ನ ಸಾರ ಕುದಿಸಿರ್ತಾನೆ. ಇನ್ನು ಮುಂದೆ ಬಿಸಿ ಬಿಸಿ ರೊಟ್ಟಿ ನೀನು ಬೇಕಂತಂದ್ರೆ ಮಾಡ್ಕೊಂಡು ತಿನ್ನು, ನನಗೆ ಆದಾಗ ನಾ ಮಾಡ್ತಾನೆ. ಟೈಮ್ ಟೈಮ್ ಸರಿಯಾಗಿ ನಿನ್ನ ಗಂಡಗೆ ತಿಮ್ಯಾಗಿ ನಾವು ಬಿಸಿ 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 ರೊಟ್ಟಿ ಬೇಕಾಗಿತ್ತಲ್ಲ, ನನಗೇನು ಹರ್ಕತ್ ಬಿದ್ದೈತಿ ಮಾಡಿಕೊಡಕ ಆಗು ಮಾತಲ್ಲ.
ಯಾಕ ನಾಲ್ಗೆ ಹರಿ ಬಿಡಾಕತ್ತಿ? ಎದ್ದು ಬಂದು ಒದ್ದೆ ಅಂದ್ರ ನೋಡು.
ಒದ್ಯಾಕೇನು ಕಾಲು ಉದ್ದು ಬಂದವನ್ರಿ? ಒದ್ಯಾಕೇನು ನಾ ನಿಮ್ಮ ಹೆಂಡತಿ ಅಲ್ಲ ಏನ ಕಟ್ಕೊಂಡಿರೋ ಹೆಂಡತಿಗೆ ಮಾತಾಡ್ರಿ ಈ ಮಾತುಗಳನ್ನ. ನಾನು ಈ ಮನೆ ಸೊಸಿ ಅದನ, ಸೊಸಿ ಅಂದ್ರೆ ಮಗಳ ಥರ ಅಂತ ಅನ್ಕೋತಾರ. ಒಂದು ಸೊಸಿನ ಏರಿಸ್ತಾರಿ, ಒಂದು ಸೊಸಿನ ಏರಿಸ್ತಾರಿ. ಇದೇ ಚಾಲಿ ಕಲ್ಸ್ಯಾರ ನಿಮ್ಮಪ್ಪ ನಿಮ್ಮ ನಿಮ್ಗೆ.
ಯಾಕಲೇ? ಹಾಂ, ಹೆಣ್ಣು ಅನ್ನೋದು ಮರ್ತು ಹೊಡ್ತೆ ನೋಡಿನ. ಏನ ಭಾಳ ಕಿಮ್ಮತ್ತಿಲ್ಲ ಮಾತಾಡ್ತಿ. ಒಂದು ಗಂಡಸಿಗೆ ಹೆಂಗೆ ಅನ್ಬೇಕು, ಅದು ಮಾವಾಗಿ ನನಗೆ ಹೆಂಗೆ ಮರ್ಯಾದೆ ಕೊಡ್ಬೇಕು ಅನ್ನೋದು ನಿನಗೆ ಅರಿವಿಲ್ಲ ನಿನಗೆ? ಹಾಂ, ಭಾಳ ಮಾತಾಡಕತ್ತಿ. ಎಲ್ದ ನಿನ್ನ ಗಂಡ? ಎಲ್ಲಿದ ನಾವು?
ಇದೇ ಥರ ಜಗಳಗಳು, ಇದೇ ಥರ ಕದನಗಳು ಅತ್ತಿ ಮಾವನಿಂದ ಲಕ್ಷ್ಮಿಗೆ ಅನ್ಯಾಯ ಆಗಿರುತ್ತದೆ.
ಒಬ್ಬರು ನಿನ್ನೆ ಕಮೆಂಟ್ ಮಾಡಿದರು, ಬರೀ ಎಲ್ಲ ಸೀರಿಯಲ್ ಒಳಗೂ ಇದೇ ಗೋಳು, ಅದು ಇನ್ನೂ ಇರ್ಬೋದು ನೋಡಿ, ಕಮೆಂಟ್ ಬಾಕ್ಸ್ ಒಳಗೆ ನೀವು ತೆಗೆದು ನೋಡಿ, ಎಲ್ಲ ಸೀರಿಯಲ್ದವರು ಇದೇ ಥರ ಮಾಡ್ತೀರಾ, ಇನ್ನೂ ಯಾವ ಕಾಲದಲ್ಲಿದ್ದೀರಾ ನೀವು ಅಂತ ಅವರು ಕಮೆಂಟ್ ಹಾಕಿದರು. ನಾನು ಅವರಿಗೆ ಯಾವುದೇ ರೀತಿ ಅಂತ ರಿಪ್ಲೈ ಕೊಟ್ಟಿಲ್ಲ. ಎಲ್ಲರದು ಕಮೆಂಟ್ ನೋಡಿರ್ತೀನಿ, ಟೈಮ್ ಸಿಕ್ಕಿರಲ್ಲ. ಯಾಕಂದ್ರೆ ನಿನ್ನೆ ನಾವು ಒಂದು ಫಂಕ್ಷನ್ಗೆ ಹೋಗಿದ್ವಿ. ಫಂಕ್ಷನ್ಗೆ ಹೋಗಿ ಹಂಗಾಗಿ ಬರೋದು ಲೇಟ್ ಆಯಿತು. ಅಲ್ಲಿಂದ ಬಂದಮೇಲೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಿನ್ನೆ ಕೆಲಸ ಎಲ್ಲ ಇವತ್ತು ಮಾಡಿದ್ವಿ. ಹಾಗಾಗಿ ಮಂಗಳವಾರ ನಾನೆಲ್ಲ, ಸೋಮವಾರ ಫಂಕ್ಷನ್ ಇತ್ತು, ಹುಡುಗಿ ಒಂದು ಹುಡುಗಿ ಫಂಕ್ಷನ್ ಇತ್ತು. ಆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಮ್ಮ ರಿಲೇಟಿವ್ ಒಳಗೆ ಅಲ್ಲಿ ಬಂದ ಮೇಲೆ ನಾವು ಏನು ಅವತ್ತು ಕೆಲಸನ ಮಾಡ್ಲಿಕ್ಕಿಲ್ಲ. ಹಂಗಾಗಿ ಮಂಗಳವಾರ ಎಲ್ಲ ಕೆಲಸ ಮಾಡಿಕೊಂಡು ಉಪವಾಸನೂ ಇದ್ದೆ. ಕನ್ನ ಮುಂದೆ ನಾನು ಹಾಗೆ ಉಪವಾಸ ಮಾಡ್ತಾಯಿದ್ದೆ. ಆದ ಕಾರಣ ನಾನು ಏನು ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಮಂಗಳವಾರ ನೈಟು ಕುತ್ಕೊಂಡು ವೀಡಿಯೋ ಮಾಡಿದೆ. ವೀಡಿಯೋ ಮಾಡಾದಮೇಲೆ ನಿಮಗೆ ಬುಧವಾರ ಹಾಕ್ತಾಯಿದ್ದೀನಿ. ಏ ಬೆಳಗ್ಗೆನೇ ಒಂದು ವೀಡಿಯೋ ಹಾಕ್ತೀನಿ, ಸಾಯಂಕಾಲ ಒಂದು ವೀಡಿಯೋ ಹಾಕ್ತೀನಿ. ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಬರತ್ತಾವ ವೀಡಿಯೋಗಳು. ಏನೋ ಒಂದು ಕೆಲಸ ಯಾರಾದರೂ ಮನೆಗೆ ಬಂದರೆ ಏನಾರು ಇದ್ದರೆ ನಾನು ವೀಡಿಯೋ ಹಾಕಿರಲ್ಲ ಅಷ್ಟೇ. ನಿಮ್ಗೆ ಸೀರೆದು ಬೇಕಂತಂದ್ರೆ ಕಲೆಕ್ಷನು ನೀವು ಬೇಕು ಅಂತ ಕ ಹಾಕಿ ಕಮೆಂಟ್ ಹಾಕಿದ್ರೆ ನಾನು ಸೀರೆದು ಲಾಸ್ಟ್ ಬರೀ ಫೋಟೋ ಅಷ್ಟೇ ಹಾಕಿರ್ತೀನಿ. ಅದರ ರೇಟು ಮತ್ತು ಫೋಟೋ ನಂಬರ್ ಹಾಕಿರ್ತೀನಿ. ಯಾರಿಗಾದ್ರೂ ಬೇಕಂದ್ರೆ ತೊಗೊಳ್ಳಿ. ಅದು ನೀವು ಹಾಕಿ ಅಂತಂದರೆ ಹಾಕ್ತೀನಿ, ಬೇಡ ಅಂದರೆ ಇಲ್ಲ. ಅದು ಎಷ್ಟು ಕಮೆಂಟ್ ಬರುತ್ತೆ ನಾನು ನೋಡ್ತೀನಿ. ಹೇಳ್ರಿ ಮಾವರ, ಹೇಳ್ರಿ, ಅವ್ರು ಏನಂತಾರೋ ಏನು ಬಿಡ್ತಾರೋ ನೋಡೋಣ, ಗೊತ್ತಾಕತಿ. ಯಾರು ತಪ್ಪಂತ ನಾನು ಹೇಳ್ತೇನೆ.
ಏ ಏನದು ಗಲಗಲ ನಿಮ್ದು? ಓಣಿ ಕೇಳ್ಸಕತ್ತದ ನೋಡಿ, ಏನದು ಬಾಯಿ? ಎದ್ದು ಹೊರಗೆ ಬರ್ತಾರ ನೈಲಿ?
ನೀನ ಬಾರಲ್ಲ ಇಲ್ಲಿ, ನೀನ ಬಾಯ್ಲಿ, ಹೆಣ್ಣು ಹೆಂಗಸರು ಬಾಕ್ನ ನೀನ ಬಾಯ್ಲಿ.
ಅವ್ರು ಯಾಕೆ ಹೆಂಗಸ್ರು ಬಾಕ್ರ ಹಾಕಾರ್ರಿ? ನೀವು ಕಲ್ಸಿದ ರೀತಿ ನಡತಿ ಹಂಗಿರ್ತೈತಿ. ನೀವು ನೆಟ್ಟಗೆ ರೀತಿ ನಡತಿ ಕಲಿಸಿರ ಅವರು ಚಂದಾಗಿ ಇರ್ತಾರೆ. ಯಾವತ್ತೂ ಒಂದು ಈಗ ನಾವು ಒಂದು ಏನೋ ಒಂದು ಮಕ್ಕಳಿಗೆ ವಿದ್ಯೆ ಬುದ್ಧಿ ಕಲಿಸ್ಬೇಕಂದ್ರೆ ಒಳ್ಳೆ ರೀತಿ ನಡತೆಯಿಂದ ಕಲಿಸಿದ್ರೆ ಮಕ್ಕಳು ಚಂದಮ್ಗೆ ಬೆಳಿತಾವೆ. ಇಲ್ಲ ನಾವು ಏ ಬಾರ್ಲೆ ಹೋಗ್ಲಿ ಅಂದ್ರೆ ಅವು ಹಂಗೆ ಕಲಿತಾವು. ಏ ಬಾರಪ್ಪಿ ಹೋಗಪ್ಪಿ, ಬಾರವ ತಾಯಿ, ಬಾರವ ತಂಗಿ, ಬಾರವ ಅಕ್ಕ, ಅಣ್ಣ, ತಮ್ಮ, ಈ ಥರ ಮರ್ಯಾದೆ ಕೊಟ್ಟಾಗ ಅವು ಮರ್ಯಾದೆ ಕೊಡ್ತಾವೆ. ನಮ್ಮನ್ನು ನೋಡಿ ಅವು ಕಲಿತಿರ್ತಾವೆ. ನೀವ ಕಿಮ್ಮತ್ತಿಲ್ದಂಗೆ ಮಾಡಿದ್ರೆ ನಿಮ್ಮ ಮಕ್ಕಳು ಅದನ್ನ ಮಾಡ್ತಾರೆ.
ಏ ನಿಮ್ಮಪ್ಪ ನಿಮ್ಮವ್ವ ನಿನಗೆ ಭಾಳ ಚಂದ ಕಲಿಸಿದಾರ, ಭಾಳ ಚಂದ ಕಲಿಸಿದಾರ. ನಾವ ಬೇಕಂತಲೇ ಒಗದ ನೋಡಿ, ಏನು ಮಾಡಾಕಿದಿ, ಬೇಕಂತಲೇ ಒಗದವ ಅದನ್ನ. ಹಾಂ, ಯಾಕಂದ್ರ ನಿನ್ನ ಹೊಟ್ಯಾಗ ನಮ್ಮ ವಂಶದ ಕುಡಿ ಐತಿ. ನಿಮ್ಮವ್ವ ಅದು ಎಂಥ ಎಣ್ಣೆ ಹಾಕಿ ಮಾಡಿರ್ತಾಳೋ, ಅದು ಎಂಥದ ತುಪ್ಪ ತಂದು ಮಾಡಿರ್ತಾಳೋ, ಎಲ್ಲಿದಿ ಬಿದ್ದಿದ್ದು ಬಿದ್ದಿದ್ದು ಹಾಂ ಡಬ್ಬ್ಯಾಗಿಂದೆಲ್ಲ ಬಳ್ಕೊಂಡು ಬಳ್ಕೊಂಡು ಹಾಕಿ ಇವು ಅದನ್ನು ಎಲ್ಲ ಇದಾಗಿರೋ ತುಪ್ಪ ತಂದು ಹಾಕಿರ್ತಾಳೋ ಯಾರಿಗೆ ಗೊತ್ತಾ. ಅದಕ್ಕೆ ಏನು ಚಲೋ ಇರಲ್ಲ. ನಮ್ಮ ಮಗನ ವಂಶದ ಕುಡಿ ನಿನ್ನ ಹೊಟ್ಯಾಗ ಐತಂದು ನಾವು ಅದನ್ನ ಚಲೋ ಆರೈಕೆ ಮಾಡಾಕತ್ತೀವಿ. ಅದಕ್ಕೆ ಅವನ್ನೆಲ್ಲ ಊದು ಒಗದು ಬಂದು.
ನಮ್ಮ ಅವ್ವಗೂ ಮಗಳ ಮೇಲೆ ಕಾಳಜಿ ಐತ್ರಿ. ಮಗಳ ಮೇಲೆ ಕಾಳಜಿ ಇದ್ದಿದ್ದಕ್ಕೆ ಆಕೆ ಎಲ್ಲ ಚಲೋದು ಬೆಣ್ಣೆ ತರಿಸಿ, ಅದು ಆಕಳ ಬೆಣ್ಣೆ ತರಿಸಿ, ಹಾಂ ಅದನ್ನು ಕಾಸಿ ತುಪ್ಪ ತೆಗೆದು ಅದರಿಂದ ರವಾ ಉಂಡೆ ಶಂಕರಪಾಳೆ ಎಲ್ಲ ಮಾಡಿದಾಳೆ ನಮ್ಮವ್ವ. ನಮ್ಮವ್ವ ಏನ ಹಂಗೆ ಹುಚ್ಚದ ಅಂತಂದ್ರಿ, ರವಾ ತರಿಸಿರೂ ಬಾಂಬೆ ರವಾ ತರಿಸಿ ಅದನ್ನ ಚಂದ ನಮಗೆ ಆರಿಸಿ ಅದನ್ನು ಚಂದ ನಮಗೆ ತುಪ್ಪ ಹಚ್ಚಿ ಹುರಿದು ಎಲ್ಲ ಮಾಡಿ ಮಾಡಿದಾಳಮ್ಮವ್ವ. ನನಗೆ ಎಲ್ಲ ಫೋನ್ ಹಚ್ಚಿ ಹೇಳಿದಾಳ. ಅದನ್ನು ಅಂಥದ್ದು ಹೊಂದ್ಕೊಂಡು ಇಲ್ಲದ ಬರ್ತದೆ. ನಿಮ್ಗೆ ಯಾರು ಹೋಗಿ ಅಂದ್ರಿ? ಯಾರು ಹೋಗಿ ಅಂದ್ರೆ ಅದನ್ನ ನಾ ತಿಂತಿದ್ನಲ್ಲ, ಅದು ನನ್ನ ಕೂಸಿಗೆ ಏನಾರ ಅದನ್ನ ನೋಡ್ತಿದ್ನಿ. ಏನು ನೋಡ್ತೀಯ ನೀನು? ಊರು ಬಿತ್ರಿ, ಅದು ನಮ್ಮ ಮನೆ ಕೂಸು, ನಿಂದಲ್ಲ ನಿಮ್ಮ ಅಪ್ಪನ ಮನಿದಲ್ಲ. ಅತ್ತಿ, ಅದು ನಿಮಗೆ ಎಷ್ಟು ಸಂಬಂಧ ಐತೋ ನನಗೂ ನಮ್ಮಪ್ಪ ಅಮ್ಮನಿಗೂ ಅಷ್ಟೇ ಸಂಬಂಧ ಐತಿ. ಇದು ನಿಮ್ಮ ಮಗನ ಮಗು ಆಗಿರ್ಬೋದು, ಆದರೆ ಹೆತ್ತು ಕೊಡೋಕೆ ನಾನು ಹಾಂ ನನ್ನ ರಕ್ತ ಹಚ್ಕೊಂಡು ಹುಟ್ಟಿರ್ತದದು, ನಿಮ್ಮ ಮಗಂದು ಅಷ್ಟೇ ಅಲ್ಲ. ನಿಮ್ಮ ಮಗನ ಮಗು ನಿಮಗೆ ನಿಮ್ಮ ಮನೆಯವ್ರಿಗೆ ಸಂಬಂಧ ಅಂದ್ರೆ ನನ್ನ ಮಗು ನನಗೆ ನಮ್ಮ ಮನೆಯವ್ರಿಗೂ ಸಂಬಂಧ ಐತಿ. ಯಾಕೆ ಅವರು ಅಜ್ಜಿ ತಾತನ ಅಲ್ಲ, ಅದಕ್ಕೆ ಅವ್ರಿಗೆ ಎಷ್ಟು ಅದಕ್ಕೆ ಅವರು ಮೊಮ್ಮಗನ ಹೇಗೆ ನೋಡ್ಕೋಬೇಕು, ಯಾವ ರೀತಿ ಅಡುಗೆ ಮಾಡಿ ಹಾಕ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ನೀವೆಲ್ಲ ಮಾತಾಡ್ದಂಗೆಲ್ಲ ಖಾಲಿ ಮಾತಿದು. ಈ ಥರ ಮಾತಾಡೋದನ್ನ ಮೊದಲು ಬಿಡ್ರಿ.
ಏಯ್, ಎದಕ್ಕೆ ಒದ್ರಾಕತಿ ನೀನು? ನಿಂದು ಭಾಳ ದನಿ ಕೇಳಕತ್ತಲ್ಲ. ಹಾಂ,
ಓ, ನೀವೊಂದು ಕಮ್ಮಿ ಇದ್ರಿ ಬರ್ರಿ. ಎದಕ್ಕೆ ಒದ್ರಾಕತ್ತೇನಂತ ನಾ ಗೊತ್ತಾಗ್ಲಿಲ್ಲನ? ಹಾಂ, ಶಗನ ಹೋಗ್ಯಾಕೆ ಹೋಗಿದ್ನಿ ನಾನು.
ಏನಾತು ಈಗ ಶಗನ ಒಯ್ಯಕ್ಕೆ ಹೋದ್ರೆ? ಶಗನ ಒಗ್ಯಕ್ಕೆ ಹೋದ್ರೆ ಏನು ದೊಡ್ಡ ಆಗದಾತ? ಮಾಡಬಾರ್ದು ಕೆಲಸ ಮಾಡಿದ್ದೇನ? ಅಲ್ಲ, ಏನಾತು ಶಗನ ಒಗ್ಯಕ್ಕೆ ಹೋದ್ರೆ? ಹ್ಞೂ, ಹೋಗದಿ ಬಂದು ಮಾತು ಮುಗೀತು, ಅದಕ್ಕೆ ನಮ್ಮ ಮೋನ್ ಕರೀತಿದ್ದೇನ, ಯಾಕೆ ಹೋಗೋದಿಲ್ಲ ಅಂತೇಳಿ?
ಏ ಪುಣ್ಯಾತ್ಮ, ಮೊದಲು ಹೇಳೋದರ ನೆಟ್ಟಗ ಕೇಳು.
ನೋಡ್ ನೋಡ ನೋಡಿಕಿದ್ ಮಾತಿಕಿದ ಗಂಡಗ್ ಪುಣ್ಯಾತ್ಮ ಅಂತ ರೀಗಿ ಏನೂ ಇಲ್ಲ. ಏ ಹೋಗೋ ಬಾರೋ, ಹಾಂ ಏನು ಏಕೋಚನ್ಲೆ ಮಾತಾಡಕತ್ತೀನ?
ಮಾವಾರ, ನಾನು ನನ್ನ ಗಂಡಗ ಪ್ರೀತಿಯಿಂದ ಏ ಏನ ಬಾನ ಹೋಗೋಣ ಅಂತಾನೆ. ಅಲ್ಲ, ಇಲ್ಲಿ ಮಾತಾಡೋದು ಹಳ್ಳಿಯಾಗ ಹಂಗೈತಿ. ನಿಮಗೇನು ಅತ್ತಿ ಏನಂತಾರ ರೀ ಅಂತಾರನ, ಏನ ಬಾರ ಹೋಗ ಅಂತಾರಲ್ಲ. ಮತ್ತು ನನ್ನ ಗಂಡಗೂ ನಾನು ಹಂಗೆ ಕರಿತೀನಿ, ನನ್ನ ಇಷ್ಟ ಅದು. ಅವ್ರಿಗೆ ಅದು ಇಷ್ಟ ಆಯ್ತು ಅಂದ್ಮೇಲೆ ನೀವೇನು ಕೇಳ್ತೀರಿ? ಬಾಯಿ ಮುಚ್ಕೊಂಡು ಕುಂಡ್ರಿ.
ಲಕ್ಷ್ಮಿ,
ನೋಡ್ ನೋಡಪ್ಪ ಮನೆಯಪ್ಪ, ನೋಡು ಹೆಂಗೆ ಮಾತಾಡಕತ್ತಾಳಕಿ. ಒಂದಿಟ್ಟು ಕಿಮ್ಮತ್ತು ಕೊಡತ್ತಿಲ್ಲ, ಏನು ಕೊಡಕತ್ತಿಲ್ಲ, ಬಾಯಿಗೆ ಬಂದಂಗೆ ಮಾತಾಡಕತ್ತಾಳ. ಹಿಂಗೆ ಮಾತಾಡ್ರಿ ಹೆಂಗೋ? ಹಾಂ ನೋಡ್, ನಾ ಏನ್ರ ಅಂದಿನ? ಏನಾರ ಅಂದ್ರೆ ಅದಕ್ಕೆ ನಾಲ್ಕು ಮಾತಾಡಕತ್ತಾಳ.
ರೀ, ಇವ್ರು ಏನು ಮಾಡಿದಾರೆ ಗೊತ್ತೈತನ? ಹಾಂ, ಇವ್ರ ಮಾತು ನೀವು ಕೇಳಿ ಗೊತ್ತಾಕತಿ ನಿಮ್ಗೆ. ಬಿಡ್ಲಾ? ಎದಕ್ಕೆ ಹೊಡ್ಯಾಕತ್ತಿ? ಬಿಡು, ಹೊಡೀರಿ, ಹೊಡೆದು ಕೊಲ್ರಿ. ನಾನು ನಾನೇನು ತಪ್ಪು ಮಾಡಿದ್ದೀನಿ ಹೇಳಿ? ತಪ್ಪು ಮಾಡಿದವ್ರು ನಿಮ್ಮ ಅಪ್ಪ ನಿಮ್ಮವ್ವ. ಅದನ್ನ ಕೇಳಿದ ತಪ್ಪ ನಾನು ಕೇಳಿದ ತಪ್ಪ. ನೀವು ಯಾಕೆ ನೀವು ಹೊಡೆದ್ರಿ? ಒಂದು ಬಸರು ಹೆಂಗ್ಸಂತ ನೋಡ್ದೆ ಹೊಡೆದ್ರಲ್ಲ. ನಿಮಗನಂತೂ ಹೆಂಡ್ತಿ ಹೊಟ್ಟಿಲ್ಲದಾಳ ಅನ್ನೋದು ಖಬರು ಇಲ್ಲ, ಏನೂ ಇಲ್ಲ. ಮನೆಗೆ ಬೇಕಾದ ಭೇಟಿ ಬರ್ತೀರಾ ಹೋಗ್ತೀರಾ? ಹಾಂ, ಯಾವಕ್ಕೆ ಮನೆಗೆ ಹೋಗ್ಕೊಂಡಿರ್ತೀರ ಏನೋ ಗೊತ್ತು. ಹಾಂ,
ನ್ಯಾಲ್ಗಿ ಭಾಳ ಹರಿಬಿಡಾಕತ್ತಿ, ಯಾವಕ್ಕೆ ಮನೆಗೆ ಹೋಗ್ತಾನ? ಹಾಂ, ನಾನು ನೋಡಾಕತ್ತೆ ನಿನ್ನ ನಿಮ್ಮ ದನಿ ಇಲ್ಲಿ ಕಿಟಕಿ ಅಂತೇಳಿ ಬಾಯ್ ಮಾಡಾಕತ್ತೀರಿ. ಹಾದಿ ಹೋಗೋರು ಬರೋರೆಲ್ಲ ಬಾಯ್ ಮಾಡಾಕತ್ತಾರ. ನೀನು ಹೊಡ್ಯಾಕಾಗದೆ ನಮ್ಮ ಅಪ್ಪ ನಮ್ಮವ್ನ ಹೊಡ್ಯಾಕಾಕತ್ತಾರ ನನಗೆ. ನನಗೆ ಯಾರಿಗೆ ಹೇಳಕ್ಕಾಗಬೇಕು? ಅವ್ರಿಗೂ ಹೇಳೋಕ್ಕಾಗಲ್ಲ ಇತ್ತು, ನಿನಗೂ ಹೇಳೋಕ್ಕಾಗಲ್ಲ. ಆದ್ರೆ ನಾನು ನಿನಗೆ ಹೇಳ್ಕೋಬೇಕಾಕತಿ. ನೀನು ನೋಡ್ರೆ ಬಾಯಿ ಮುಚ್ಚುವಲ್ಲ ನಾ ಬಂದ್ರೂ. ಏನು ಏನಾತು, ಏನು ಮಾಡ್ರು ಅದು ನಿನ್ನಟ್ಟಿಗೆ ಹೇಳ್ಬೇಕಲ್ಲ. ಒದ್ರ ಒದ್ರಿ ಯಾಕೆ ಹೇಳತ್ತಿ? ಅಲ್ಲಿ ಊರು ಕೇಳ್ಸೋಂಗೆ ಯಾಕೆ ಹೇಳಕತ್ತಿ? ನಿನಗೆ ಒಂದು ಕೊಟ್ಟಾಗನ ಬಾಯಿ ಮುಚ್ತಿ ಅಂತ ಗೊತ್ತಾತು, ಅದಕ್ಕೆ ಕೊಟ್ನಿ. ನಾ ಏನು ಜೋರ ಕೊಟ್ಟಿಲ್ಲ ನೀನು. ಜೋರು ಕೊಟ್ಟಿದ್ದಂದ್ರೆ ನೀ ಬೀಳ್ತಿದ್ದಿ ಈಗ ತಳ ತಿರುಗಿ.
ಕೊಡು ಬರ್ರಿ, ಹೊಡಿ ಬರ್ರಿ, ಜೋರು ಹೊಡಿತಾರ, ಹೊಡೆದು ಕೊಲ್ಬರಿ ಬೇಕಾರ. ಹ್ಞೂ, ನಿಮ್ಗಂತೂ ಈ ಮಗುನು ಬೇಡ ಆಗೈತಿ, ನಾನು ಬೇಡ ಆಗೈತಿ. ಹೊಡೆದು ಕೊಲ್ಬರಿ, ನಾನು ಹೋಗ್ತೀನಿ ಎಲ್ಲಾರ. ಅಲ್ಲಲ್ಲೇ ಏನು ಒಂದು ಮುಟ್ಟಾನ ಮುಟ್ಟಿದಾನು, ಏನು ಇಟ್ಟು ಮಾತಾಡ್ತೀವಿ ಹೊಡೆದು ಕೊಲ್ಲಾಕ?
ಹೊಡೆದ್ಕೊಂಡೆ ನನ್ನ ಮಗ ಏನು ಜೈಲಿಗೆ ಹೋಗ್ಬೇಕನ್ನಕತ್ತೇನ? ಹಾಂ, ಇಲ್ಲದ ಮಾತಾಡಕತ್ತಿಯಲ್ಲ, ನಾಯಿಗತಿ ನಿಂದ್ರು. ನೀ ಇಲ್ಲದೆಲ್ಲ ಮಾತಾಡಿ ಅವಂಗ ಸಿಟ್ಟು ತರಿಸ್ಬೇಡ ಏನ. ಯಪ್ಪ ನೋಡು, ಈಕಿ ಹೊಟ್ಟಿಲಿ ಅದಾಳ. ಹಾಂ, ನಮ್ಮ ನಿಮ್ಮ ಕೂಸು ಬೆಳೆಯಾಗತೈತಿ ಈಕಿ ಹೊಟ್ಯಾಗ. ಈಕಿ ಚಂದ ನಮ್ಗೆ ಇರ್ಬೇಕು ಅನ್ನೋದು ನಾವು ನೋಡ್ತಿರ್ತೇವೆ. ಈಕಿಗೆ ಕೆಲಸ ಕತ್ತತಿಲ್ಲಪ್ಪ ಮಾರಾಯ, ಹೊರಗಿನ ಕೆಲಸ ಎಲ್ಲ ನಾನು ಮಾಡ್ತಾನೆ. ಗಿರ್ಣಿಗೆ ಹೋಗೋದು ಬಂತು, ಎಲ್ಲ ಸೆಗಣ ಒಗೆಯೋದು ಬಂತು, ಬಾಂಡೆ ತಿಕ್ಕೋದು, ಕಸ ಹೊಡಿಯೋದೆಲ್ಲ ನಾನು ಮಾಡ್ತಾನೆ. ಮೇಲಡ್ಗೆ ಮನ್ಯಾಗಿನ ಅಡಿಗೆ ಎಟ್ಟ ಮಾಡಿರ್ತಾಳಪ್ಪ ಆಕಿ ಅಂತ ಅದು ಕುಂತ್ಕೊಂಡು ಈಗ ನೋಡು, ಅದು ರವ್ವ ಎಂಥ ಉಂಡಿ ತಂದಿದ್ಲು ಯಾಂಬಲ. ಅದ್ರಾಗ ಬೇರೆ ತಮ್ಮನ ಹೆಂಡತಿ ಒಬ್ಬಾಕಿ ಸರಿ ಇಲ್ಲಪ್ಪ. ಆಕೆ ಹೊಟ್ಟೆ ಕಿಚ್ಚಿಗೆ ಏನಾರ ಮಾಡಿದ್ರೆ ಏನು ಮಾಡೋದು? ಅದಕ್ಕೆ ನಾನು ರವೆ ಉಂಡೆ ಶಂಕರಪಾಳೆ ಹೋದ ಅಡ್ಯಾಗ ಹೋದ್ನಪ್ಪ. ಅಡ್ಯಾಗ ಹೋಗಿದ್ದೀನಿ, ಅದು ಈಕಿ ಶಗಣ ಒಗ್ಯಾಕೆ ಹೋಗಿ ನೋಡಿದಾಳ. ನೀನು ಕೇಳಿದಾಳ ನಮ್ಮ ಊರನವ್ರು ಓದ್ದಾರಂತ ಹೇಳ್ಬಿಟ್ಟನ್. ಮತ್ತೆ ಈಕಿ ಮುಂದೆ ಏನು ಹೇಳೋದು? ಅದಕ್ಕೆ ನಾ ಹಂಗೆ ಹೇಳಿನಪ್ಪ. ಆದ್ರೆ ಈಕಿ ಅದನ್ನು ನೋಡಿ ಬಂದು ಈಗ ಬಾಯ ಬಾಯ ಮಾಡತ್ತಾಳೆ ನನ್ನ ನನ್ನ ನಿಮ್ಮಪ್ಪನ ಹಂಗೆ ಬೈದ ಬೈಯಾಕತ್ತಾಳ. ಏನು ಮಾಡಲಿ ಹೇಳು? ಹಿರಿಯರನ್ನೋ ಗೌರವ ಇಲ್ಲ, ಅತ್ತಿ ಮಾವ ಅನ್ನೋ ಗೌರವ ಇಲ್ಲ, ಏನೂ ಇಲ್ಲ. ಇದೇ ನಿಂದ ನೀ ಹೆಂಗೆ ಮನೆಗೆ ಬಂದು ನಾನು ಹಂಗೆ ಬಂದೆನು. ಒಂದ ಎರಡ ಏನೇನು ಅಂದ್ಲಯಪ್ಪ ನೀನು ಹೆಂಡ್ತಿ ನನಗೆ. ಈಕಿ ಚಲೋಕ ನಾ ಮಾಡಿರ ನನಗೆ ಕಿಮ್ಮತ್ತಿಲ್ಲಂಗೆ ಮಾತಾಡಲಪ್ಪ ನಿನ್ನ ಹೆಂಡ್ತಿ. ಹ್ಞೂ, ನಮ್ಮ ವಂಶದ ಕುಡಿಕಿ ಹೊಟ್ಯಾಗ ಬೆಳ್ಯಾಕತ್ತೈತಿ. ನಾನು ನಿಮ್ಮ ತಮ್ಮನ ಹೆಂಡ್ತಿನ ಹೆಂಗೆ ನೋಡ್ಕೊಂಡು ಚಲೋ ಚಲೋದು ಕೊಟ್ಟ, ಚಲೋ ಚಲೋ ಆಹಾರ ಕೊಟ್ಟ, ಎಲ್ಲ ಕೊಟ್ಟ. ಈಕಿನ ಒಗಾತಿ ಮಾಡೇನು ಹಂಗೆ ಈಕಿನ ಮಾಡ್ರಾತು, ನಾ ಶಗಣ ಒಗಿಬೇಡವಾ ಅಂತೇಳಿ ತುಂಬಿಟ್ಟಿದ್ದೀನಿ. ಹಿಂದಾಗಡೆ ನಿಮ್ಮಪ್ಪ ಹೊರಗೆ ಹೋಗುವಾಗ ಅವನ ಕಡೆ ಒರೆಸಿ ಹೋಗಿ ಅಡ್ಯಾಗ ಹೋಗಿದ್ರಾತಂತೇಳಿ. ಅದ್ರ ನೋಡ್ರಿ, ಈಕಿ ಬೇಕತ್ಲೆ ಮಂದಿ ಕಣ್ಣಿಗೆ ಹೊಟ್ಟೆಲಿ ಅದ ನೀ ಶಗಣ ಒಗ್ಯಾಕ ಹಚ್ಚಾಳ ಒಳಗೆ ಕುಂತಂತೆ ಕೆಲಸ ಈಕಿ ಮಂದಿ ಕಣ್ಣಿಗೆ ಮಾಡ್ತಾಳೆಪ್ಪ. ಈಕಿ ಅದು ಇನ್ನೂ ನಿನಗೆ ತಿಳಿದಿಲ್ಲಯಪ್ಪ, ಹುಳುಕ ಭಾಳ ಪಕ್ಕ ಚಾಲು ಅದಾಳ ಈಕಿ. ಹ್ಞೂ, ನಿನ್ನ ಮುಂದೆ ಒಂಥರ ಮಾಡ್ತಾಳೆ, ನೀ ಮನ್ಯಾಗಿದ್ದಾಗ ಒಂಥರ ಕೆಲಸ ಮಾಡ್ತಾಳೆ, ನೀ ಮನ್ಯಾಗಿಲ್ದಾಗ ಎಲ್ಲ ಕೆಲಸ ನಂಗೆ ಹಚ್ಚಿ ಗಪ್ಪ ಕುಂಡಿರ್ತಾಳೆಪ್ಪ ನಿನ್ನ ಹೆಂಡ್ತಿ. ನಿನ್ನ ಹೆಂಡ್ತಿ ಕೈ ನಿನಗಿನ್ನ ಗೊತ್ತಿಲ್ಲ ಯಪ್ಪ, ಗೊತ್ತಿಲ್ಲ. ಯಾರ ತಲೆ ನಾಗರ ಹಮದಾಳಿಕಿ ಅತ್ತು ಮಾತಾಡ್ತಾಳೆ ಇತ್ತು ಮಾತಾಡ್ತಾಳೆ, ಏನು ಮಾಡಲಿಯಪ್ಪ ನಾನು? ನೋಡ್ರಿ, ನನ್ನ ಬಗ್ಗೆ ನಿಮ್ಗೆ ಗೊತ್ತಿಲ್ಲನ, ನಿಮ್ಮವ್ವ ಹೆಂಗೆ ಹೆಂಗೆ ಮಾತಾಡಕತ್ತಾಳಂತೆ. ಇದೇ ರೀತಿ ನಡ್ತೀನ, ಇದನ್ನೇ ನಿಮ್ಗೆ ಕಲಿಸಿರೋದು. ಹೊಡೀರಿ ಹೊಡೀರಿ.
ಸರಳಿಂದ ಒಳಗೆ ಹೋದಿ ಚಲೋ ಈಗ, ಇಲ್ಲಾಂದ್ರೆ ಇಲ್ಲಿಂದ ಡೈರೆಕ್ಟ್ ನಿಮ್ಮ ಅಪ್ಪನ ಮನೆಗೆ ಬಿಟ್ಟು ಬರ್ತಾನೆ.
ಆತ್ರಿ, ಒಳಗೆ ಹೋಗ್ಬೇಕಲ್ಲ, ಹೋಗಿ ಕುಡಿರ್ತೇನೆ. ನೀವು ಒಟ್ಟ ಮಾತಾಡಕ್ಕೆ ಹೋಗ್ಬೇಡ್ರಿ ನನ್ನ ಜೊತೆ. ನಿನ್ನ ಜೊತೆ ಮಾತಾಡಬೇಡ, ನಿಮ್ಮಪ್ಪ ನಿಮ್ಮವನ ಮಾತು ಕೇಳ್ಕೊಂತ ಇರ್ರಿ. ಹ್ಞೂ ನೋಡಪ್ಪ, ಏನು ಅನ್ಬಾರ್ದಂದು ಏನು ಮಾಡಬಾರ್ದು ಮಾಡಿದ್ರು. ನಿಮ್ಮಪ್ಪಗೂ ಕಿಮ್ಮತ್ತಿಲ್ದಂಗೆ ಮಾತಾಡಲಿ ಏಕೆ ಕೋಚಿನ್ರಿ, ಈಗ ನನಗೂ ಕಿಮ್ಮತ್ತಿಲ್ದಂಗೆ ಮಾತಾಡತ್ತಾಳೆಪ್ಪ. ಅಲ್ಲ.